ಹಾಯ್ ನನ್ನ ಪ್ರೀತಿಯ ಗೆಳೆಯರೇ, ಇವತ್ತು ನಾ ಇಲ್ಲಿ ನಮ್ಮ ರೈಲ್ವೆ ಸ್ಟೇಷನ್ ಹತ್ರ ಅದನಿ. ಎಗ್ ರೈಸ್ ತಿನ್ಬೇಕಂತಂದು ಬಂದಿದ್ದೆ ನಮ್ಮ ಬಾಬಣ್ಣನ ಅಂಗಡಿಗೆ. ನಮ್ಮ ಬಾಬಣ್ಣನ ಅಂಗಡಿಗೆ ಎಗ್ ರೈಸ್ ತಿನ್ನಕ್ಕೆ ಬಂದನಿ. ಎಗ್ ರೈಸ್ ಸೂಪರ್ ಮಾಡ್ತಾರ.
ಒಂದ್ ಮಾಡ್ಕೊಂಬರೋದು, ಒಂದ್ ಮಾಡ್ಕೊಡೋದು.
ಸುಮಾರು ಒಂದು ಹದಿನೈದು ವರ್ಷ ಆತು ಇವ್ರು. ಹದಿನೈದು ವರ್ಷ ಆತಲ್ರಿ, ಹದಿನೈದು ಇಪ್ಪತ್ತು ವರ್ಷ ಆತು ಅಂಗಡಿ ಇಟ್ಟು. ನಮ್ಮ ಬಾಬಣ್ಣವ್ರು ಹದಿನೈದು ಇಪ್ಪತ್ತು ವರ್ಷ ಆತು ಅಂಗಡಿ ಇಟ್ಟು. ಎಗ್ ರೈಸ್ ನಮ್ಮ ಹಾವೇರಿ ಒಳಗೆ ಸೂಪರ್ ಮಾಡ್ತಾರ ನಮ್ಮ ಬಾಬಣ್ಣರು. ನನಗೊಂದು ಎಗ್ ರೈಸ್ ಹಾಕ್ರಿ.
ಹ್ಮ್
ಇವ್ರು ಆಮ್ಲೆಟ್ ಚಲೋ ಹಾಕ್ತಾರ ಬಾಬಣ್ಣರು.
ಎಲ್ಲ ಲಾಸ್ಟ್.
ಇವ್ರ ಅಂಗಡಿ ಬರ್ಬೇಕಾದ್ರೆ ರೈಲ್ವೆ ಸ್ಟೇಷನ್ ಹತ್ರನ ಬಾಜುನ ಐತಿ, ಬಸ್ ಸ್ಟ್ಯಾಂಡ್ಗೆ ಹೋಗೋ ದಾರ್ಯಾಗ ಐತಿ. ಈ ಕಡೆಗೆ ರೈಲ್ವೆ ಸ್ಟೇಷನ್ ಐತಿ, ಈ ಕಡೆ ದಾರ್ಯಾಗ ಹೋದ್ರೆ ಸೀದಾ ಬಸ್ ಸ್ಟ್ಯಾಂಡ್ ಹೋಗೋದು. ಎಗ್ ರೈಸ್ ಸೂಪರ್ ಮಾಡ್ತಾರ. ಏನೈತಿ ರೇಟ್? ಇಪ್ಪತ್ತು ರೂಪಾಯಿನ ರೀ?
Thirty five.
ಹಾ, ನೋಡಲ್ಲ ಇಂಗ್ಲೀಷ್ನ್ಯಾಗ ತರ್ಟಿ ಫೈವ್. ಆ ಓನಲ್ಲೇ ಪಿಕ್ಚರ್ನ್ಯಾಗ ಇರ್ತಾರಲ್ಲ ಸಾಧು ಕೋಕಿಲ, ಸೇಮ್ ಹಂಗಾದಾರ.
ಅಲ್ಲೇ ಮಿಲ್ಲಿಗೆ
ತಿನ್ನು ಮಾರಾಯ.
ಈಗ ನನಗೆ ಎಗ್ ರೈಸ್ ರೆಡಿ ಮಾಡಾಕ್ ಕುಂತಾರ, ಒಳ್ಳೆಣ್ಣೆ ಹಾಕಕ್ ಕುಂತಾರ.
ಹೋಲಿ ಸುಮ್ಮನೆ ಬೇಡ ಬೇಡ.
ಎಗ್ ರೈಸ್ ಇಲ್ಲೇ ಬರ್ರಿ, ರೈಲ್ವೆ ಸ್ಟೇಷನ್ ಹತ್ರ ಸೂಪರ್ ಮಾಡ್ತಾರ. ಎಗ್ ರೈಸ್ನ ಸೂಪರ್ ಮಾಡೋದು ಹಾಂ ಕೆಮ್ಮತಾರ ಬಾಬಣ್ಣರು.
ತ್ರಾಸ ಮಾಡ್ಕೊಂಡು ಬೇಡ ಅಂತ ನಮಗೂ ಬೇಜಾರಾಗತ್ತಪ್ಪ, ಬರ್ತಾನೆ ಅಂದ್ರೆ ಬೇಡ ಅಂತ.
ಎಗ್ ರೈಸ್ ಸೂಪರ್ ಮಾಡ್ತಾರ, ಇಲ್ಲೇ ಬಂದ್ಬಿಡ್ರಿ ಎಗ್ ರೈಸ್ ತಿನ್ನಕ.
ಅವ್ನು ಹೇಳ್ತಾನ, ಆಮೇಲೆ ಇನ್ನೊಬ್ಬ ಇನ್ನೊಂದು ಅಂತಿದ್ದಾನೆ, ಮತ್ತೆ ಅವ್ನು ಬರ್ತಾನ, ಅವ್ನು ಹೇಳ್ತಾನ, ಅವ್ರು ತುಂಬ್ತಾರ. ನನಗೆ ಹೇಳಪ್ಪ, ನಾವು ಮನೆಗೆ ಬಂದ ಅಲ್ಲ ಇಲ್ಲ.
ಬಿಸಿ ಬಿಸಿ ಅನ್ನ, Egg rice ready. Haveri ಒಳಗೆ ರೈಲ್ವೆ ಸ್ಟೇಷನ್ ಹತ್ರ ನಮ್ಮ ಬಾಬಣ್ಣನ ಅಂಗಡಿಗೆ ಬರ್ರಿ, ಎಗ್ ರೈಸ್ ಸೂಪರ್ ಮಾಡ್ತಾರ. ಈಗ ನಾನು ಎಗ್ ರೈಸ್ ತಿನ್ನಕ ಬಂದನಿ, ಟೇಸ್ಟ್ ಸೂಪರ್ ಐತಿ ಅಂತ. ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಚಮಚೆ
ಇದರ ಚಮಚ.
ಅಲ್ಲೈತೆ ಚಮಚೆ.
ಹಿಂಗ ಬರ್ಬೇಕು, ಅಲ್ಲೇ ವಿಡಿಯೋ ಮಾಡತ್ತಾರ ಅವ್ರು.
ಹ್ಞೂ.
ಎಷ್ಟು ಇದಕ್ಕೆ? ಇಪ್ಪತ್ತು ರೂಪಾಯಿ. ಇಪ್ಪತ್ತು ಒಬ್ಬ ತರ್ಟಿ ಫೈವ್ ಅಂದ್ರೆ ಮೂವತ್ತೈದು ಮೂವತ್ತೈದು ರೂಪಾಯಿ ಅಂತ ಎಗ್ ರೈಸ್.
ಏ ತರ್ಟಿ ಫೈವ್. ಮೂವತ್ತೈದು. ಹಾ, ತೀಸ್ ಪಾಂಚ್.
ಹ್ಞೂ ಸೂಪರ್ ಐತಿ ಎಗ್ ರೈಸ್.
They ಬಾ ಇಡೀ ಚಾತ್ರ ಬಂದು
ಎಗ್ ರೈಸ್ ತಿನ್ನೋರು ಪ್ರತಿಯೊಬ್ಬರು ಇಲ್ಲೇ ಬರ್ರಿ. No tasting powder.
ಕುರಿನ ಅದಾವ ಅವ.
ನೋಡು.
ಲವ್ ತೊಗೊಂಬಪ್ಪ ಇಲ್ಲೇ.
ಅಲ್ಲಿ ಇದ್ರಾಗ ಹಾಕ್ಬೇಕು, ನೀರ್ ಐತಿ ಇದ್ರೊಳಗೆ.
ಹಾ, ಇಲ್ಲಿ ತಗೋ.
ಸೂಪರ್ ಐತಿ, ಸೂಪರ್ ಐತಿ ಎಗ್ ರೈಸ್.
ಹಂಗ ತುಂಬ ಅದ್ರಾಗ. ಕಿವಿಯರಿಗೆ ಒಂದ್ ಈಟ್ ಏನಾರ ಸಿಕ್ಬಿಟ್ರ
ತೊಂಬಪ್ಪ.
ಎಗ್ ರೈಸ್ ತಿನ್ನೋರು ಪ್ರತಿಯೊಬ್ರು ಇಲ್ಲೇ ಬರ್ರಿ ಬಾಬಣ್ಣನ ಅಂಗಡಿಗೆ. ರೈಲ್ವೆ ಸ್ಟೇಷನ್ ಬಾಜುಕನ ಐತಿ ಎಗ್ ರೈಸ್ ಅಂಗಡಿ. ನನ್ನ ವಿಡಿಯೋ ನೋಡೋರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.